ಕೃಷಿ, ಶಿಕ್ಷಣ, ಉದ್ಯೋಗ ಈ ಮೂಜಿ ಮೂಲ ಉದ್ದೇಶನ ದುಂಬುದಿ ಒಂದು ಕೈರಂಗಳ ಪುಣ್ಯಕೋಟಿನಗರ ಶಾರದಾ ಗಣಪತಿ ವಿದ್ಯಾಕೇಂದ್ರಡ್ ದಶಂಬರ ಆಜಿ ತಾರೀಕರ್ದು ಎನ್ಮ ತಾರೀಕು ಮುಟ್ಟ ರಾಜ್ಯ ಮಟ್ಟದ ಶಿಕ್ಷಣ, ಉದ್ಯೋಗ ಬೊಕ್ಕ ಕೃಷಿ ಮೇಳನ ನಡಪಾಯರ ತಯಾರಲಾವೊಂದುಂಡು ಪಂಡದು ವಿದ್ಯಾಕೇಂದ್ರದ ಸಂಚಾಲಕರು ಟಿ ಜಿ ರಾಜಾರಾಮ್ ಭಟ್ ಸುದ್ದಿಗೋಷ್ಠಿಡ್ ತೆರಿಪಾದೆರು.
ಕೃಷಿ, ಶಿಕ್ಷಣ, ಉದ್ಯೋಗ ಈ ಮೂಜಿ ಮೂಲ ಉದ್ದೇಶದೊಟ್ಟಿಗೆ ಕೈರಂಗಳ ಪುಣ್ಯಕೋಟಿನಗರ ಶಾರದಾ ಗಣಪತಿ ವಿದ್ಯಾಕೇಂದ್ರಡ್ ರಾಜ್ಯ ಮಟ್ಟದ ಶಿಕ್ಷಣ, ಉದ್ಯೋಗ, ಕೃಷಿ ಮೇಳ ಡಿಸೆಂಬರ್ ಆಜಿ ತಾರೀಕುರ್ದು ಎನ್ಮ ತಾರೀಕು ಮುಟ್ಟ ನಡಪೆರೆ ಇತ್ತದು ಮಾತಾ ತಯಾರಿಲು ನಡತೊಂದುಂಡು ಪಂಡದು ಶಾರದಾ ಗಣಪತಿ ವಿದ್ಯಾಕೇಂದ್ರದ ಸಂಚಾಲಕರು ಟಿ ಜಿ ರಾಜಾರಾಮ್ ಭಟ್ ತೆರಿಪಾಯರು.
ಡಿಸೆಂಬರ್ ಆರು, ಏಳು ಹಾಗೂ ಎಂಟು ಈ ಮೂರು ದಿನ ದಿವಸಗಳಂದು ನಮ್ಮ ಪುಣ್ಯಕೋಟಿ ನಗರದಲ್ಲಿ ಶಿಕ್ಷಣ, ಉದ್ಯೋಗ ಮತ್ತು ಕೃಷಿ ಮೇಳ ಆಯೋಜನೆ ಆಗಿದೆ. ವಿಶೇಷವಾಗಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಶಿಕ್ಷಣ ಪಡೆಯುವ ವಿದ್ಯಾರ್ಥಿಗಳಿಗೆ ಮುಂದೇನು ಅನ್ನುವಂಥ ಪ್ರಶ್ನೆ ಸಹಜವಾಗಿ ಕಾಡ್ತಾ ಇರ್ತದೆ. ನಾನು ಎಸ್ ಎಸ್ ಎಲ್ ಸಿ ಆದ ನಂತರ, ಪಿ ಯು ಸಿ ಆದ ನಂತರ ಏನು ಕಲಿಬೇಕು ಒಂದು ಜಿಜ್ಞಾಸೆ ಅವರಲ್ಲಿ ಇರ್ತದೆ. ಅದಕ್ಕೊಂದು ಉತ್ತರ ಕಂಡುಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಒಂದು ಶಿಕ್ಷಣ ಮೇಳವನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಶಿಕ್ಷಣ ಪಡೆದ ಮೇಲೆ ಮುಂದೆ ಏನೋ ಒಂದು ಪ್ರಶ್ನೆ ಬರ್ತದೆ, ಯಾವ ರೀತಿ ಉದ್ಯೋಗ, ಎಲ್ಲಿ ಉದ್ಯೋಗ, ಎಲ್ಲಿ ನನಗೆ ಉದ್ಯೋಗ ಸಿಗ್ಬೋದು, ಇಂಥ ಪ್ರಶ್ನೆಗಳು ಕೂಡ ಮನುಷ್ಯರ ಹುಡುಗರ ಮನಸ್ಸಲ್ಲಿ ಉಳ್ಕೊಳ್ತದೆ. ಅದನ್ನು ಕಲ್ಪಿಸಿಕೊಡುವಂಥ ಪ್ರಯತ್ನ ಈ ಶಿಕ್ಷಣ ಮತ್ತು ಉದ್ಯೋಗ ಮೇಳ. ಜಿಲ್ಲೆಯ ಮತ್ತು ಹೊರ ಜಿಲ್ಲೆಯ ಶಿಕ್ಷಣ ಸಂಸ್ಥೆಗಳು ಇಲ್ಲಿಗೆ ಬಂದು ತಾವು ಯಾವ್ಯಾವ ರೀತಿಯ ಕೋರ್ಸ್ಗಳನ್ನು ಆಫರ್ ಮಾಡ್ತೇವೆ ಅದನ್ನು ಜನಕ್ಕೆ ಹೇಳುವ ಕೆಲಸವನ್ನು ಈ ಶಿಕ್ಷಣ ಮೇಳದಲ್ಲಿ ಮಾಡ್ತಾರೆ.
ನಾಲ್ಕನೇ ವರ್ಷದ ಕೃಷಿ ಮೇಳ ಇಂದಾದಿತ್ತದು ಇತನೆಂಗನೆ ಚಪ್ಪರ ಮುಹೂರ್ತ ನೆರವೇರಿಸಾದಂಡು. ಡಿಸೆಂಬರ್ ಆಜಿ ತಾರೀಕಿಗೆ ಕಾಂಡೆ ಸಹಕಾರ ರತ್ನ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಬೊಕ್ಕ ಬೆಂಗಳೂರುದ ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳಿ ನಿಯಮಿತದ ಅಧ್ಯಕ್ಷರು ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಉದಿಪನ ಮಲ್ಪೆರ ಉಲ್ಲೇರು. ಕುಡ್ಲ ಸ್ಕ್ಯಾಟ್ ಲಿಮಿಟೆಡ್ ಅಧ್ಯಕ್ಷರು ರವೀಂದ್ರ ಕಂಬಳಿ ಗುರ್ಕಾರ್ಮಣೆ ವಹಿಸರ ಉಲ್ಲೇರು. ಎಸ್ಎಸ್ಎಲ್ಸಿ, ಪಿಯುಸಿ ಬೊಕ್ಕದ ಶಿಕ್ಷಣ ಬೊಕ್ಕ ಉದ್ಯೋಗದ ತಜ್ಞರು ಮಾಹಿತಿ ಕೊರಿಯರ ಉಲ್ಲೇರು. ಪ್ರಧಾನಿ ನರೇಂದ್ರ ಮೋದಿಯರನ ಶ್ರೇಷ್ಠ ಭಾರತ್ ಪರಿಕಲ್ಪನೆದ ಹಿನ್ನೆಲೆಡು ಕೃಷಿನ ವಾರೀತಿ ದುಂಬರಿಸಾವಲಿ ಪನ್ಪಿನ ಬಗೆಟ್ ಕೃಷಿ ತಜ್ಞರು ಮಾಹಿತಿ ಕೊರಿಯರ ಉಲ್ಲೇರು. ಸರ್ಕಾರಿ, ಖಾಸಗಿ ಕಾಲೇಜ್ ವಿದ್ಯಾರ್ಥಿಲು, ಉದ್ಯೋಗಾರ್ಥಿಲು, ಬೇತೆ ಬೇತೆ ಖಾಸಗಿ ಕಂಪನಿಲು ಮೇಳಡು ಪಾಲ್ಪಡೆ ರೈತದ ಕ್ಯಾಂಪಸ್ ಆಯ್ಕೆ ಮೂಲಕ ಉದ್ಯೋಗಾರ್ಥಿಲೇನು ಆಯ್ಕೆ ಮಲ್ಪೆರ ಉಂಡು. ಕೃಷಿ, ಆಹಾರ, ಬೇತೆ ಬೇತೆ ಎಲೆಕ್ಟ್ರಾನಿಕ್ ಉಪಕರಣಗಳ ಪ್ರದರ್ಶನ, ಮಾರಾಟ ಮಳಿಗೆಲು ಉಪ್ಪೆರುಂಡು. ಸಾಂಸ್ಕೃತಿಕ ಕಾರ್ಯಕ್ರಮದ ಭಾಗವಾದ ಯಕ್ಷಗಾನ ಬಯಲಾಟ, ಗಾನ ವೈವಿಧ್ಯ, ನೃತ್ಯ ಸಂಭ್ರಮ, ಹರಿಕತೆ ಇಂಚ ಬೇತೆ ಬೇತೆ ಕಾರ್ಯಕ್ರಮಗಳನ್ನು ಅಟಣೆ ಮಲ್ತದನ್ನು ಪಂಡದು ಟಿ ಜಿ ರಾಜಾರಾಮ್ ಭಟ್ ವಿವರ ಕೊರಿಯರು.
ಶಿಕ್ಷಣ ಪಡೆದ ಮೇಲೆ ಯಾವ ರೀತಿ ಉದ್ಯೋಗಗಳನ್ನು ಸಂಪಾದನೆ ಮಾಡಿಕೊಳ್ಬೋದು ಅಂತ ಹೇಳಿಕೊಡುವಂಥ ಜಾಬ್ ಕನ್ಸಲ್ಟೆಂಟ್ಸು ಬರ್ತಾರೆ. ಮತ್ತು ಇಲ್ಲಿ ಸ್ಥಳದಲ್ಲಿ ಕ್ಯಾಂಪಸ್ ಸೆಲೆಕ್ಷನ್ ಮಾಡುವಂತಹ ಹಲವಾರು ಕಂಪನಿಗಳು ಈ ಮೇಳಕ್ಕೆ ಬರ್ತಾರೆ. ಇದಾದ ನಂತರ ಹಳ್ಳಿಯಲ್ಲಿ ಜನರ ಮುಖ್ಯ ಆಧಾರ ಕೃಷಿ. ಕೃಷಿಯನ್ನು ಮಾಡುವ ಜನಕ್ಕೆ ಕೃಷಿಯನ್ನು ಹೇಗೆ ಅದನ್ನು ಎಕನಾಮಿಕಲಿ ವಯಬಲ್ ಆಗಿ ಮಾಡ್ಬೋದು ಅನ್ನುವಂಥ ಜಿಜ್ಞಾಸೆ ಇದು ತುಂಬ ಕಾಲದಿಂದಲೂ ನಡ್ಕೊಳ್ತಾ ಬರ್ತಾ ಇದೆ. ಕೃಷಿಕರಿಗೆ ಅವರಿಗೆ ಬೇಕಾದ ಮಾಹಿತಿಯನ್ನು ಕೊಡುವ ಏಜೆನ್ಸಿಗಳು ಇಲ್ಲ. ಕೃಷಿ ಇಲಾಖೆಗೆ, ತೋಟಗಾರಿಕೆ ಇಲಾಖೆಗೆ ಹೋಗಿ ಕೇಳಿದರೆ ಮಾಹಿತಿಗಳನ್ನು ಅಲ್ಲಿ ಕೊಡ್ತಾರೆ. ಆದರೆ ಕೃಷಿಕನ ಮನೆ ಬಾಗಿಲಿಗೆ ಹೋಗಿ ಅವರಿಗೆ ಮಾಹಿತಿ ಕೊಡುವ ವ್ಯವಸ್ಥೆ ತತ್ಕಾಲಕ್ಕೆ ಇಲ್ಲ. ಅದು ಸರ್ಕಾರಗಳು, ಇಲಾಖೆಗಳು ಮಾಡಬೇಕಾಗ್ತದೆ. ಅದನ್ನು ಮಾಡುವ ಪ್ರಯತ್ನ ಇಲ್ಲಿ ನಾವು ಪುಣ್ಯಕೋಟಿ ನಗರದಲ್ಲಿ ಮಾಡ್ತಾ ಇದ್ದೇವೆ. ಕಳೆದ ಮೂರು ವರ್ಷಗಳಲ್ಲಿ ಕೇವಲ ಕೃಷಿ ಮೇಳಗಳನ್ನು ಮಾತ್ರ ಮಾಡಿ ಜನಕ್ಕೆ ಸುಧಾರಿತ ತಳಿ ಪದ್ಧತಿಗಳನ್ನು, ಸುಧಾರಿತ ಕೃಷಿ ಪದ್ಧತಿಯನ್ನು ಕಲಿಸಿಕೊಡುವ ಪ್ರಯತ್ನವನ್ನು ಕೂಡ ಮಾಡಿದ್ದೇವೆ. ಈ ವರ್ಷ ಮೂರು ಮೇಳಗಳನ್ನು ಜೊತೆ ಸೇರಿಸಿಕೊಂಡು ಶಿಕ್ಷಣ ಮೇಳ, ಉದ್ಯೋಗ ಮೇಳ ಮತ್ತು ಕೃಷಿ ಮೇಳ ಇದನ್ನು ಆಯೋಜನೆ ಮಾಡಿದ್ದೇವೆ. ಈಗಾಗಲೇ ನೂರ ನಲವತ್ತಕ್ಕೂ ಹೆಚ್ಚು ಸ್ಟಾಲ್ಗಳು ಬುಕ್ ಆಗಿದೆ. ಕಳೆದ ಮೂರು ವರ್ಷಗಳಿಂದ ಭಿನ್ನವಾಗಿ ಇನ್ನೂ ಹೆಚ್ಚು ಜ ಆಕರ್ಷಕವಾಗಿ ಇದನ್ನು ಮಾಡುವ ಪ್ರಯತ್ನವನ್ನು ಮಾಡಿದ್ದೇವೆ. ನಮಗೆ ಈ ಸಲ ಜತೆ ಕೊಟ್ಟವರು ಸನ್ಮಾನ್ಯ ಉಪೇಂದ್ರ ನಾಯ್ಕ ಅವರು. ಅವರು ಇಂಥ ರೀತಿಯ ಕೃಷಿ ಮೇಳಗಳನ್ನು, ಉದ್ಯೋಗ ಮೇಳಗಳನ್ನು ಮಾಡಿ ಅನುಭವ ಇರುವಂಥವರು. ದೆಹಲಿಯ ಪ್ರಗತಿ ಮೈದಾನದಲ್ಲಿ ಆದಂಥ ಉದ್ಯೋಗ ಮೇಳದಲ್ಲಿ ಕೆಲಸ ಮಾಡಿ ಅನುಭವ ಇರುವಂಥವರು. ಅವರು ನಮ್ಮ ಜೊತೆ ಸೇರಿಕೊಂಡಿದ್ದಾರೆ. ಅವರ ವ್ಯಾಪಕ ಕಾಂಟ್ಯಾಕ್ಟ್ಗಳು ಈ ಮೇಳವನ್ನು ಯಶಸ್ವಿ ಮಾಡಲಿಕ್ಕೆ ಆರಂಭಿಕ ಸೂಚನೆ ಕೂಡ ಕೊಟ್ಟಿದ್ದಾರೆ. ನಾವು ಯೋಚನೆ ಮಾಡಿದಷ್ಟು ಜನಗಳ ಡಿಮಾಂಡ್ ಸ್ಟಾಲ್ಗಳಿಗೆ. ಈ ರೀತಿ ಒಂದು ಹೊಸ ಚಿಂತನೆಯೊಂದಿಗೆ, ಹೊಸ ಉತ್ಸಾಹದೊಂದಿಗೆ ಈ ಕೃಷಿ ಮೇಳವನ್ನು, ಉದ್ಯೋಗ ಮೇಳವನ್ನು, ಶಿಕ್ಷಣ ಮೇಳವನ್ನು ಏರ್ಪಾಡು ಮಾಡಿದ್ದೆ. ಆರನೇ ತಾರೀಕಿಗೆ ಈ ಮೇಳವನ್ನು ಸಹಕಾರ ರತ್ನ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರು, ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳಿ ಮತ್ತು ನವೋದಯ ಗ್ರಾಮ ವಿಕಾಸ ಚಾರಿಟಬಲ್ನ ಮುಖ್ಯಸ್ಥರು, ಅವರು ಈ ಮೇಳವನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಈ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ಸ್ಕ್ಯಾಟ್ಸಿನ ಅಧ್ಯಕ್ಷರಾದ ರವೀಂದ್ರ ಕಂಬಳಿಯವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಅದಾನಿ ಕಂಪನಿಯ ಅಧ್ಯಕ್ಷರು, ಕಾರ್ಯನಿರ್ವಾಹಕ ಅಧಿಕಾರಿಯಾದಂಥ ಕಿಶೋರ್ ಆಳ್ವಾರವರು ಕಾರ್ಯಕ್ರಮಕ್ಕೆ ಸಾಥ್ ಕೊಡ್ತಾರೆ. ಜಿಲ್ಲೆಯ ಕಂಬಳ ಸಮಿತಿ ಅಧ್ಯಕ್ಷರು, ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರಾದ ದೇವಪ್ರಸಾದ್ ಶೆಟ್ಟರು ವೇದಿಕೆಯಲ್ಲಿ ಇರ್ತಾರೆ.
ಹೊಸದಾಗಿ ಚುನಾಯಿತರಾದಂಥ ವಿಧಾನ ಪರಿಷತ್ ಸದಸ್ಯರಾದ ಕಿಶೋರ್ ಕುಮಾರ್ ಅವರು ನಮ್ಮ ಜೊತೆ ಇರ್ತಾರೆ. ಜಿಲ್ಲೆಯ ಸಹಕಾರಿಗಳು, ಕೃಷಿ ತಜ್ಞರು, ಕೃಷಿ ವಿಶೇಷಜ್ಞರು ನಮ್ಮ ಜೊತೆ ಸೇರಿಕೊಳ್ಳುವ ಮೂಲಕ ಈ ಮೇಳದ ಉದ್ಘಾಟನೆಯನ್ನು ಮಾಡಿಕೊಡ್ಲಿಕ್ಕಿದ್ದಾರೆ.
ಮೇಳದ ಅಧ್ಯಕ್ಷರು ಜಯರಾಮ್ ಶೆಟ್ಟಿ ಕಂಬಳಪದವ್, ಕಾರ್ಯದರ್ಶಿ ನವೀನ್ ಪಾದಲ್ಪಾಡಿ, ಸಲಹೆಗಾರರು ಉಪೇಂದ್ರ ನಾಯಕ್ ಮೂಡಬಿದ್ರೆ, ಜೊತೆ ಕಾರ್ಯದರ್ಶಿಲು ವಿಶ್ವನಾಥ್ ಕಡ್ವಾಯಿ, ರಂಜಿತ್ ಮಿತ್ತಾವು, ಶಾಲಾ ಪ್ರಾಂಶುಪಾಲರು ಅರುಣ್ ಪ್ರಕಾಶ್ ಶೆಟ್ಟಿ ಸುದ್ದಿಗೋಷ್ಠಿಯೊಡಿಗೆ ಇದ್ದಾರೆ.